ಏನ್ರಮ್ಮ ನೀವು ಮಾಡಿರೋ ತಪ್ಪು ತಾನೇ? ಹಾಂ, ಯಾಕೆ ಹಂಗೆ ಮಾಡಿದ್ರಿ? ಯಾಕೆ ಹಂಗೆ ಮಾಡಿದ್ರಿ ಅಂತ ನಿಮ್ಮನ್ನ ಕೇಳ್ತಾ ಇರೋದು, ಮಾತಾಡಬೇಕು. ಮೇಡಮ್, ನಾವು ತಪ್ಪು ಮಾಡಿದ್ರಿ ನಿಜನೇ. ಈ ಒಂದೇ ಒಂದು ಸಲ ಕ್ಷಮಿಸ್ಬಿಡ್ರಿ ಮೇಡಮ್. ಕ್ಷಮಿಸ್ಬಿಟ್ಟು ನಮ್ಮನ್ನು ಬಿಟ್ಬಿಡ್ರಿ ಮೇಡಮ್. ನಮ್ಗೆ ಕೋರ್ಟಾಗಿ ಲಾಯರಿಗೆ ವಾದ ಮಾಡೋ ಅಷ್ಟು ಶಕ್ತಿನೂ ಇಲ್ಲ ಮೇಡಮ್. ನಮ್ಗೊಂದು ಮಗು ಐತೆ, ನಮ್ಮನ್ನು ಕ್ಷಮಿಸ್ಬಿಡಿ ಮೇಡಮ್. ಇಲ್ಲ, ಮಾಡೋದೆಲ್ಲ ಮಾಡಿಬಿಟ್ಟು ನೀವು ಇವಾಗ ಕ್ಷಮಿಸ್ರಿ ಅಂತಂದರೆ ಯಾವ ಥರ ಕ್ಷಮಿಸ್ಬೇಕು ನಾನು? ಹಾಂ, ತಪ್ಪು ತಾನೇ ನೀವು ಮಾಡಿದ್ದು? ತಪ್ಪೇ ಮೇಡಮ್. ನೀವು ಒಂದ್ಸರಿ ಅವಕಾಶ ಕೊಡಿ ಮೇಡಮ್ ನಮಗೆ. ನೋಡಿ, ತಪ್ಪು ಮಾಡಿದ್ರ ಅದಕ್ಕೆ ಶಿಕ್ಷೆ ಅನುಭವಿಸ್ಲೇಬೇಕು. ನಡೀರಿ, ಸೆಲ್ಲೊಳಗೆ ನಡೀರಿ. ಏನು ಅನ್ಕೊಂಡಿದ್ದೀರಾ ಮನುಷ್ಯರ ಪ್ರಾಣ ಅಂತಂದರೆ? ಹಾಂ, ಏನಮ್ಮ ಅನ್ಕೊಂಡಿದ್ದೀರಾ? ಮೇಡಮ್, ನನ್ನ ಮಗಳಿಗೆ ತಂದೆ ಇಲ್ಲ, ಇರೋದು ನಾನೊಬ್ಳೆ, ಅವಳನ್ನ ನೋಡ್ಕೊಳಕ್ಕೆ ಯಾರೂ ಇಲ್ಲ ಮೇಡಮ್. ಈಗ ಮಗುನೇನು ಮಾಡ್ತೀರಾ?
ಮೇಡಮ್, ನಾನು ಇಲ್ಲೇ ಇರ್ತೀನಿ ಮೇಡಮ್. ನಾನು ಇಲ್ಲೇ ಇರ್ತೀನಿ. ನಮ್ಮ ಅಜ್ಜಿನೂ ಜೊತೆಗ, ನಮ್ಮ ಅಮ್ಮನೂ ಜೊತೆಗ. ನಾನು ಎಲ್ಲೂ ಹೋಗಲ್ಲ ಮೇಡಮ್.
ನೀನು ಹಿಂಗೆ ಜೈಲಾಗೆಲ್ಲ ಇರೋಕ್ಕಾಗಲ್ಲ.
ಇರ್ತೀನಿ ನಾನು, ಇಲ್ಲೇ ಇರ್ತೀನಿ ನಾನು, ಎಲ್ಲೂ ಹೋಗಲ್ಲ ನಾನು. ನಮ್ಮ ಅಜ್ಜಿ ಜೊತೆಗ, ನಮ್ಮ ಅಮ್ಮನ ಜೊತೆಗ ಇರ್ತೀನಿ ನಾನು.
ಅಲ್ಲಮ್ಮ, ಆ ಮಗು ಮುಖ ನೋಡ್ಕೊಂಡಾದ್ರೂ ನೀವು ಒಳ್ಳೆ ಕೆಲಸಕ್ಕೆ ಮಾಡ್ಬೇಕು ತಾನೆ? ಹಾಂ, ಆ ಮಗು ಮುಂದಿನ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿ. ಏನು ಮಾಡ್ತಾ ಇದ್ದೀರಮ್ಮ ನೀವು? ಹಾಂ, ಏನೋ ತಪ್ಪಾಗೋಯ್ತು ಮೇಡಮ್. ಏನು ತಪ್ಪಾಗಿರೋದು? ಚಿಕ್ಕಣ್ಣ ದೊಡ್ಡಣ್ಣ, ಅಲ್ಲೊಂದು ಕಂಪ್ಲೇಂಟ್ ಕೊಡೋಗಿ.
ಚಿಂಚು, ಅದು ಸರೋಜಿ.
ಸರೋಜಿ ಅತ್ತಿಗೆನ ನೀವೇನಿದ್ರು ಕೋರ್ಟಲ್ಲಿ ಮಾತಾಡಿ, ಆಯಿತಾ? ಇಲ್ಲೇನು ಮಾತಾಡೋಕ್ಕಾಗಲ್ಲ.
ಸಾಕ್ಷಿ ಏನು ಇಲ್ಲಂತೆ.
ಸಾಕ್ಷಿನ ತೋರಿಸ್ಬೇಕಾ? ಸಾಕ್ಷಿ ಏನಂತ ಕಾಣಿಸ್ತೈತಾ ಸಾಕ್ಷಿ?
ಇದ್ಯಾಕ ನಮ್ಮ ಸರೋಜಿ ಅವನ್ಕ ಕಾಸು ಕೊಡ್ತಾಳೆ?
ಅದನ್ನು ಕೋರ್ಟಲ್ಲಿ ಕೋರ್ಟಲ್ಲಿ ಮಾತಾಡ್ತಾರೆ. ಮುಗೀತು ನನ್ನ ಕತೆ. ಚಾರ್ಜ್ ಶೀಟು ಮಂಡೇ ಸೋಮವಾರ ಸಬ್ಮಿಟ್ ಮಾಡ್ತೀನಿ, ಕೋರ್ಟಲ್ಲಿ ಮಾತಾಡ್ಕೊಳ್ಳಿ.
ಅಯ್ಯೋ ಚಿಂಚು, ಏನು ಚಿಂಚು ಹಿಂಗೆಲ್ಲ ಮಾಡ್ತಾ ಇದೆಯಾ? ಇಲ್ಲ ಇಲ್ಲ, ಇದೆಲ್ಲ ಫೋಟೋ ಡೂಪ್ಲಿಕೇಟು.
ಡೂಪ್ಲಿಕೇಟಾ? ಡೂಪ್ಲಿಕೇಟ್ ಯಾವುದು, ಒರಿಜಿನಲ್ ಯಾವುದು ಅಂತ ನಮ್ಗೆ ಗೊತ್ತಾಗುತ್ತೆ. ನಾವ್ಯಾಕೆ ಡೂಪ್ಲಿಕೇಟ್ ಮಾಡೋಣ ಚಿಕ್ಕಣ್ಣ? ಹಾಂ.
ಇದು ನಮ್ಮ ನ- ಇದು ಮನೆ ಬೆಂಗಳೂರಾಗ ನಾವಿದ್ರಲ್ಲ ಆ ಮನೆ.
ಹಾಂ, ಆ ಮನೆನೇ.
ಆಗಾಗ ಟೋಪಿ ಒಂದು ನೋಡೋಗಾಗ ಇವನ್ನ ಸಾಯ್ಸಕ್ತವನೆ ರಾಕೇಶ್ನ.
ಹಾಂ, ಸರೋಜಮ್ಮನು ಟೋಪಿ ಅವನಿಗೆ ದುಡ್ಡು ಕೊಟ್ಟಿರೋದಕ್ಕೆ ಅವನು ಬಂದು ಇವನ್ನ ಸಾಯ್ತಿರೋದು. ಅರ್ಥ ಆಯ್ತಾ?
ಹಂಗಾದ್ರೆ ಸರೋಜಿ ಮೇಲೆ ನಮ್ಮ ಮನೆಗಿರಲ್ಲ?
ಅದು ನನಗೆ ಗೊತ್ತಿಲ್ಲ, ನಾನು ಏನು ಹೇಳೋಕ್ಕಾಗಲ್ಲ. ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ. ಚಿಕ್ಕಣ್ಣ ದೊಡ್ಡಣ್ಣ, ಅಲ್ಲಿ ಹೋಗಿ ಒಂದು ಕಂಪ್ಲೇಂಟ್ ಕೊಡೋಗಿ. ಅಶೋಕ್, ಕಂಪ್ಲೇಂಟ್ ತಗೊಳ್ರಿ ಇವ್ರದ್ದು.
ಹಾಂ ಸರಿ ಮೇಡಮ್.
ಹೋಗಿ ಹೇಳೋಗಿ, ಬರ್ಕೊಂತಾರೆ ಅವರು. ನಡೀರಮ್ಮ, ನಡೀರಿ. ನಮ್ಗೊಂದು ಚಿಕ್ಕ ಮಗು ಇದೆ ಮೇಡಮ್, ಅದಕ್ಕೊಂದು ವ್ಯವಸ್ಥೆ ಮಾಡಿದ್ರೆ ಆಯ್ತು. ನಡೀರಿ ಒಳಗಡೆ.
ಸರೋಜಿ, ಎಂಥ ಕೆಲಸ ಮಾಡ್ಕೊಂಡೆ ಸರೋಜಿ ನೀನು? ಹಾಂ,
ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತು. ನಂಗೆ ಇಲ್ಲಿರೋಕ್ಕಾಗ್ತಾ ಇಲ್ಲ, ಏನಾದರೂ ಮಾಡಿ ನನ್ನ ಬಿಡಿಸ್ಕೊಂಡು ಹೋಗು.
ಅವ್ನು ಕೊಲೆ ಮಾಡ್ತಾ ಇರೋದು, ನೀನು ಅವ್ನಿಗೆ ದುಡ್ಡು ಕೊಟ್ಟಿರೋದು, ಫೋಟೋಗಳೆಲ್ಲ ಸಿಕ್ಬಿಟ್ಟವಲ್ಲ ಸಿಂಚನಕ.
ಏನು ಹೇಳ್ತಾ ಇದೀಯ ನೀನು?
ಇವಾಗ ತಾನೇ ತೋರಿಸಿದ್ಲು ಸಿಂಚನ ಫೋಟೋಸ್ ನೋಡ್ರಿ ಅಂತ.
ಡೂಪ್ಲಿಕೇಟ್ ನಾನು ಮಾಡ್ತಾಳ ಏನೋ. ಇವಾಗ ಏನು ಯಾರ್ದೋ ಮಕ್ಕಕ್ಕೆ ಯಾರ್ದೋ ಫೋಟೋ ಎಲ್ಲ ಹಾಕ್ತಾರಲ್ಲ.
ಅದು ಕೋರ್ಟು ಡಿಸೈಡ್ ಮಾಡ್ತದೆ ಅಂತ ಹೇಳ್ತಾವಳೆ. ಏನು ಮಾಡ್ಬೇಕಂತ ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲ ಸರೋಜಿ. ಎಂಥ ಕೆಲಸ ಮಾಡ್ಕೊಂಬಿಟ್ಟೆ ಸರೋಜಿ ನೀನು? ಹಾಂ ಲೇ,
ಚಿಕ್ಕೋನೆ.
ಯಾಕೆ ನೀನು ರಾಕೇಶ್ನ ಸಾಯಿಸಿದ್ದು? ಕಲ್ದಿರೋ ಕತ್ತರಿಲ್ಲ.
ಏನೋ ಆಗೋಯ್ತು ಚಿಕ್ಕೋನೆ. ಚಿಕ್ಕೋನೆ, ನಾನು ಬಿಡ್ಸ್ಕೊಂಡೋಗು ಚಿಕ್ಕೋನೆ, ನಂಗೆ ಇಲ್ಲಿರೋಕೆ ಆತ ಇಲ್ಲ.
ಬ್ಯಾಗು ಬ್ಯಾಗ್ ತಂದಿದ್ದೀನಿ, ಇಲ್ಲಿ ಎತ್ಕೊಂಬಂದು ಕೊಡ್ಲ ಬ್ಯಾಗು? ಬ್ಯಾಗ್ ಕೊಟ್ಟವ್ರೆ ಮನೆಗೆ ಇಕ್ಕಿದ್ದೀನಿ. ಬ್ಯಾಗು ಬ್ಯಾಗು ಅಂತ ಇದ್ದಲ್ಲ, ಬ್ಯಾಗ್ ಇಲ್ಲೇ ಇಕ್ಕ ನೀನು.
ಬ್ಯಾಗ್ ಏನು ಬೇಡ ಚಿಕ್ಕೋನೆ ನಂಕ.
ಎಂಥ ಕೆಲಸ ಮಾಡಿಬಿಟ್ಟೆ ನೀನು? ಯಾಕೆ ಹಿಂಗೆಲ್ಲ ಮಾಡಿದ್ವಾ? ಹಾಂ, ಇವಾಗ ಏನು ಮಾಡೋದು ಹೇಳು? ನಮ್ಗೇನು ತಿಳಿತಾ ಇಲ್ಲ, ಏನೂ ಇಲ್ಲ. ನಿನ್ನ ಹೆಂಗೆ ಬಿಡ್ಸ್ಕೊಂಡೋಗೋದು ಏನು ಅಂತ.
ನಾನು ಕರ್ಕೊಂಡೋಗು ಚಿಕ್ಕೋನೆ, ಇಲ್ಲಿನ ಊಟ ಏನು ಹೋಗ್ತಾನೆ ಇಲ್ಲ ಚಿಕ್ಕೋನೆ. ವಾಂತಿಗೆ ಬಂದಂಗೆ ಆತೈತೆ, ಇಲ್ಲಿ ಏನು ತಿನ್ನಕ್ಕೆ ಆತ ಇಲ್ಲ ನಂಕ.
ಊಟ ಊಟ ಬಿಸಿ ಬಿಸಿ ಊಟ ದಿನಾನು ಎತ್ಕೊಂಬತ್ತೀನಿ, ಸುಮ್ಮನೆ ಅಲ್ಬೇಡ. ಎಷ್ಟು ದೂರ ಬರಬೇಕು? ಮೂರು ಹೊತ್ತು ಊಟ ಎತ್ಕೊಂಬತ್ತೀನಿ ಮನೆಗಿಂದ, ಆರಾಮಾಗಿ ತಿನ್ಕೊಂಡು ಇಲ್ಲೇ ಇರುವ. ಏನು ಯೋಚನೆ ಮಾಡಬೇಡ. ಊಟ ಊಟ ಆರಾಮಾಗಿ ತಿನ್ಕೊ. ಸ್ನಾನ ಮಾಡ್ಬೇಕಂದ್ರೆ ಕರ್ಕೊಂಡು ಹೋಗ್ತೀನಿ, ಮನೆಗೆ ಸ್ನಾನ ಮಾಡ್ಕೊ, ರೋಷ ತಿರುವ ತಿರ್ಗಿ ಕರ್ಕೊಂಬಂದು ಇಲ್ಲಿ ಬಿಡ್ತೀನಿ, ಸರಿನಾ?
ಮನೆಗೆ ಹೋಗ್ಬೋದಂತ?
ಓ, ಮನೆಗೆ ಹೋಗಿ ಹೋದ್ರೇನಂತೆ, ಏನು ಸ್ನಾನ ಮಾಡಬೇಡ, ನಾನು ಕರ್ಕೊಂಡು ಹೋಗ್ತೀನಿ, ಸುಮ್ಮನೆ ಇರುವ.
ಏನ್ ಚಿಕ್ಕಣ್ಣ ಏನೋ ಹೇಳ್ತಾ ಇದೀಯಾ?
ಅದೇ ಸಿಂಚು, ಇವಳಿಗೆ ಇಲ್ಲಿನ ಊಟ ಒಗ್ಗುತ್ತಾ ಇಲ್ಲಂತೆ, ಅದಕ್ಕೆ ಬೆಳಗ್ಗೆ ಎತ್ಕೊಂಬಂದು ಕೊಟ್ಬಿಡ್ತೀನಿ ಊಟ, ಮಧ್ಯಾಹ್ನ ರಾತ್ರಿ ತಿನ್ಕೊಂಬಿಡ್ಲಿ ಬಿಸಿ ಬಿಸಿ. ಹಾಟ್ ಬಾಕ್ಸಾಗ ಇಟ್ಕೊಂಡು ಎತ್ಕೊಂಬರ್ತೀನಿ. ಇಲ್ಲ ಅಂತಂದರೆ ಊಟ ಬಿಸಿ ಮಾಡೋದು ಓವನ್ನದಲ್ಲ, ಅದನ್ನು ಎತ್ಕೊಂಬಂದು ಕೊಡ್ತೀನಿ, ಅವಳು ಬಿಸಿ ಮಾಡ್ಕೊಂಡು ತಿಂತಾಳೆ. ಆಮೇಲೆ ಸ್ನಾನ ಮಾಡ್ಬೇಕಾದ್ರೆ ಮನೆಗೆ ಕರ್ಕೊಂಡು ಹೋಗ್ತೀನಿ, ಸ್ನಾನ ಮಾಡ್ಕೊಂಡ್ಮೇಲೆ ಕರ್ಕೊಂಬಂದು ಇಲ್ಲಿ ಬಿಡ್ತೀನಿ.
ಅಯ್ಯೋ ಚಿಕ್ಕಣ್ಣ, ಇದೇನು ಹಾಸ್ಪಿಟ್ಲ್ ಅನ್ಕೊಂಡಿದ್ಯಾ ಇಲ್ಲ ಜೈಲ್ ಅನ್ಕೊಂಡಿದ್ಯಾ? ಆ ಇದು ಹಾಸ್ಪಿಟ್ಲ್ ಅಲ್ಲ, ಇದು ಜೈಲು.
ಏ, ಆಸ್ಪತ್ರೆ ಆದ್ರೇನು ಜೈಲಾದ್ರೇನು, ನಾನು ಸರೋಜಿಕ ಸಹಾಯ ಮಾಡ್ತೀನಿ. ಪಾಪ ಅವಳು ಏನಮ್ಮ ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗ್ತದೆ?
ನೀನು ಅನ್ಕೊಂಡಷ್ಟು ಸುಲಭ ಅಲ್ಲ ಚಿಕ್ಕಣ್ಣ. ಮನೆ ಊಟ ಬರ್ಬೇಕಂದ್ರೆ ನೀನು ಕೋರ್ಟಿಂದ ಆರ್ಡರ್ ತಗೊಂಬರ್ಬೇಕು.
ಆ ಯಾಕ?
ಜೈಲಲ್ಲಿರೋ ಕೈದಿಗೆ ಮನೆ ಊಟ ಸಾಮಾನ್ಯವಾಗಿ ಕೊಡೋಕ್ಕಾಗಲ್ಲ, ಅದಕ್ಕೆ ನಾವು ಕೊಡೋ ಊಟನೇ ಅವ್ರು ಮಾಡಬೇಕು.
ಹ್ಞೂ, ಅದೆಲ್ಲ ಆಗಲ್ಲಮ್ಮ, ನಾನು ಊಟ ಎತ್ಕೊಂಬರ್ತೀನಿ.
ಹಾಗೆಲ್ಲ ಮಾಡಬಾರ್ದು ಚಿಕ್ಕಣ್ಣ, ನಿನ್ನನ್ನು ಜೈಲ್ಗೆ ಹಾಕ್ತಾರೆ ಅಷ್ಟೇ ಅವರು.
ಹೌದಾ ಸಿಂಚು, ಯಾರಿಗೂ ಹೇಳ್ಬೇಡ ನೀನು, ಸರೋಜಿನ ಕಳಿಸ್ಬಿಡು, ನನ್ನ ಮನೆಗೆ ಕರ್ಕೊಂಡು ಹೊರಟೋಗ್ಬಿಡ್ತೀನಿ. ಪಾಪ ಅವಳು ಮಾತಾಡ್ತಾಳಷ್ಟೇ, ಒಳ್ಳೆಯವಳು ಅವಳು.
ಅದೆಲ್ಲ ಆಗಲ್ಲ ಚಿಕ್ಕಣ್ಣ, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಲೇಬೇಕು. ಕೊಲೆ ಮಾಡ್ಸವ್ರೆ ಶಿಕ್ಷೆ ಅನುಭವಿಸ್ಲೇಬೇಕು. ಅದೆಲ್ಲ ಕೋರ್ಟು ಡಿಸೈಡ್ ಮಾಡುತ್ತೆ, ಆಯಿತಾ? ನೀವು ನೀವು ಹೋಗ್ರಿ, ಹಾಂ, ಜಾಸ್ತಿ ಹೊತ್ತಿಲ್ಲಿ ಇರಂಗಿಲ್ಲ, ಮೇಲ್ ಆಫೀಸರ್ಸ್ ಬೈತಾರೆ ನನ್ನನ್ನು.
ಸರಿ ಚಿಂಚು, ನಂಗೆ ಬೇಜಾರಾಗ್ತದೆ ಚಿಂಚು. ನಮ್ಮ ಸರೋಜಿ ಒಳ್ಳೆಯವಳು, ಪಾಪ ಮಾತಾಡ್ತಾಳೆ ಅಷ್ಟೇ, ಒಳ್ಳೆಯವಳು ಅವಳು, ಅವಳಿಗಿಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಅಂತ.
ಆಲೋಚನೆ ಮಾಡಬೇಕಲ್ಲ ಚಿಕ್ಕಣ್ಣ, ಕಾನೂನು ಅನ್ನೋದು ಏನಕ್ಕಿರೋದು? ಗೌರ್ಮೆಂಟ್ ಅವ್ರು ನಮ್ಗೆ ಸಂಬಳ ಕೊಟ್ಟು ಏನಕ್ಕೆ ನಮ್ಮನ್ನು ಇಟ್ಟಿರೋದು? ನಮ್ಮ ಹತ್ರ ಬಂದು ಹೇಳ್ಬೇಕಾಗಿತ್ತು, ಇಲ್ಲ ಕಂಪ್ಲೇಂಟ್ ಕೊಡಬೇಕಾಗಿತ್ತು, ನಾವು ನೋಡ್ಕೊತಾ ಇದ್ವಲ್ಲ.
ಒಂದ್ಸರಿ ಕೊಟ್ಟಿದ್ರಲ್ಲಮ್ಮ ಕಂಪ್ಲೇಂಟ್ ಎಲ್ಲನೂ, ಕೊಟ್ಟಿದ್ರಿ ತಾನೇ ಕಂಪ್ಲೇಂಟು? ಹ್ಞೂ, ಹಂಗೂ ನೀವು ಬಂದು ಹೇಳ್ಬಿಟ್ಟು ಹೋಗಿದ್ರಲ್ಲ, ಆದರೂ ಅವ್ನು ಹಂಗೆ ಮಾಡಿದ್ನಲ್ಲ, ಅವನದೇ ತಾನೇ ತಪ್ಪು.
ತಪ್ಪು ಅಂತ ಕಾನೂನನ್ನ ಕೈಗೆ ತಗೊಳ್ಳೋದು ತಪ್ಪು ಅಣ್ಣ.
ನಾವಿದ್ದೀವಿ, ನಾವು ನೋಡ್ಕೊಂತೀವಿ. ಒಬ್ಬರು ಪ್ರಾಣ ತೆಗೆಯೋ ಹಕ್ಕು ಯಾರಿಗೂ ಇಲ್ಲ, ಆಯಿತಾ? ಇದೆಲ್ಲ ಕಾನೂನು ವಿರುದ್ಧ. ಸರಿ, ನೀವು ನೋಡಿ.
ಸರೋಜಿ, ನಾವು ಓದ್ತೀರಿ, ಕಾರುಣ್ಯ ಹತ್ರ ಮಾತಾಡ್ತೀರಿ, ಏನೋ ಒಂದು ವ್ಯವಸ್ಥೆ ಮಾಡ್ತಾಳೆ. ಅಳ್ಬೇಡ ಸುಮ್ಮನೆ, ಅಳ್ಬೇಡ ಸುಮ್ಮನೆರು. ಅವಳು ಪ್ರೇಮಿನೂ ಗುಂಚಿಚ್ಚಿ ಬರ್ತಾವ್ರೆ, ಅವ್ರ ಜೊತೆಗೆ ಮಾತಾಡ್ಕೊಂಡಿರು. ಬ್ಯಾಗ್ ಏನೋ ಬೇಕಂದ್ರೆ ಹೇಳು, ಬ್ಯಾಗ್ ಎತ್ಕೊಂಬಂದು ಕೊಡ್ತೀನಿ ನಿಂಕ. ಬ್ಯಾಗು ಬ್ಯಾಗು ಅಂತ ಬ್ಯಾಗ್ ಮೇಲೆ ಪ್ರಾಣ ಇಟ್ಕೊಂಡಿದ್ದಲ್ಲ, ಬ್ಯಾಗ್ ಎತ್ಕೊಂಬರ್ಲಾ?
ಬೇಡ ಚಿಕ್ಕೋನೆ, ಬ್ಯಾಗ್ ಏನು ಬೇಡ. ಸರಿ, ನೀವು ಇನ್ನು ಹೋಗ್ರಿ.
ಹ್ಞೂ ಸರಿ.
ಸಾಕ್ಷಿ ಕೇಳ್ತಾ ಇದ್ದಲ್ಲ ಸರೋಜಮ್ಮ, ಸಾಕ್ಷಿ ಎಲ್ಲನೂ ತಯಾರು ಮಾಡಿದ್ದೀನಿ. ಅಲ್ಲ ಸಿಂಚು, ನಾನು ಏನು ಮಾಡಬಾರ್ದು ಮಾಡಿದ್ದೆ ಅಂತ ನೀನು ಈ ಶಿಕ್ಷೆ ಕೊಡ್ತಾ ಇದೀಯ ನಂಗೆ ಸಿಂಚು? ನನಗ್ಯಾಕೆ ನಿಮ್ಮ ಮೇಲೆ ದ್ವೇಷ ಸರೋಜಮ್ಮ? ಹಾಂ, ನೀವು ತಪ್ಪು ಮಾಡಿದಿರಾ, ಅದಕ್ಕೆ ನಾನು ಶಿಕ್ಷೆ ಕೊಡ್ತಾ ಇದ್ದೀನಿ. ಏನು ಮಾಡೋದು? ಸಂಬಂಧಗಳನ್ನ ಪಕ್ಕಕ್ಕಿಟ್ಟು ನಾನು ಕೆಲಸ ಮಾಡಬೇಕು. ನೀವು ಯಾಕೆ ಆ ಥರ ಮಾಡಿದ್ರಿ? ಹಾಂ, ತಪ್ಪು ತಾನೇ ನೀವು ಮಾಡಿದ್ದು? ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ಅಯ್ಯ ಸುಪ್ಪನಾಥ್ ಮುಂಡ್ರಿಗಿಲ್ರ, ನನ್ನ ಅಳಿನ ಪ್ರಾಣನ ಇಕ್ಕೊಂಬಿಡ್ತಾ ಇದ್ರಲ್ಲ ಇಬ್ರು ಸರಿ. ಏನೇ ಮಾಡಿದ್ರಿ ನನ್ನ ಅಳಿನ್ಗ? ಹಾಂ, ನಮ್ಮ ಬ್ಯಾಗ್ ಎತ್ಕೊಂಡೋಗಿ ಮುಚ್ಚಿಕೊಂಡಿರೋದಲ್ದ್ರೆ ನನ್ನ ಅಳಿನ ಹೊಡೆದು ಕಳಿಸ್ತೀರಾ ನೀವು? ಏಯ್, ನಿಮ್ಮ ಇಬ್ಬರಿಗೂ ಏನು ಕೆಲಸ ಕೊಡ್ತೀನಿ ಅಂದ್ರೆ ನೋಡ್ತಾ ಇರಿ, ನಡೀರಿ ಇಲ್ಲಿಂದ. ಅದಕ್ಕೆ ನನ್ನ ಕಣ್ಣೆದುರುಗ ಇದ್ದೀರಂದ್ರೆ ನಿಮ್ಮಿಬ್ಬರಿಗೂ ಗಾಚಾರ ಬಿಡಿಸ್ಬಿಡ್ತೀನಿ, ನಡೀರಿ ಇಲ್ಲಿಂದ ಅದಕ್ಕೆ. ಲೇ, ಯಾಕ್ಲೇ ಸರೋಜಿ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಮಾತಾಡ್ತೀರಾ ಬಿಟ್ಬಿಡ್ತಾರ ನಿಮ್ಮನ್ನ? ಯಾಕೆ ನನ್ನ ಅಳಿನ್ ಕೊಡ್ದಿದ್ ನೀವು? ಏನು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ನನ್ನ ಮಗಳ ಗತಿ ಏನು? ನಡೀರೇ, ನಡೀರಿ ಇಲ್ಲಿಂದ. ಏ ರಾಧಮ್ಮ, ಹೇಳ್ತಾ ಇಲ್ಲ ನಿಂಕ ಯಾವಳವಳು ಪ್ರೇಮಿ ಚಿಕ್ಕ ಚೌಡಿ ಅಂತ ದೊಡ್ಡ ಚೌಡಿ ಅಂತೆ. ಲೌಡಿಗಳು ತಕೊಂಬಂದು ಕಂತ್ರಿ ಮುಟ್ಟಿಗ್ರ ಕಳ್ತನ ಕಳ್ತನ ಮಾಡ್ಕೊಂಡೋಗಿದ್ರ ದುಡ್ಡನ್ನ.
ಈ ಅಮ್ಮನ ಚಾವು ಜಮುನು ಹ್ಮ್ ಇಲ್ಲಿ ಬಂದವಳೆ.
ಸರೋಜಕ್ಕ, ಏನೋ ಆಗಿದ್ದಾಗೋಯ್ತು ಬಿಡಕ್ಕ. ಸುಮ್ಮನೆ ಇಲ್ಲಿಂದ ಆಚೆ ಹೋದ್ರು ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡ್ಕ. ಒಳ್ಳೆ ಮಾತಾಗ ಮಾತಾಡ್ತಾ ಇದ್ದಷ್ಟು ಏನೋ ನಿಂದು? ಲೇ, ನೀನೇನಕ್ಕೆ ಬಂದಿದ್ಯಾ ಒಳಕ? ನೀನೇನಕ್ಕೆ ಬಂದಿದ್ಯಾ? ನೀನು ತಪ್ಪು ಮಾಡಿರೋದಕ್ಕೆ ಒಳಗೆ ಬಂದಿರೋದು, ನಾವು ತಪ್ಪು ಮಾಡಿರೋದಕ್ಕೆ ಒಳಗೆ ಬಂದಿರೋದು. ಇಲ್ಲಿ ಯಾರು ಸಾಚಾಗ್ಲಲ್ಲ. ಬಾಯಿ ಮುಚ್ಕೊಂಡು ಮುದ್ರಕೊಂಡು ಕುತ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಇಬ್ರು ಸೇರ್ಕೊಂಡು ಅದು ಮಾಡ್ತೀರಿ ನಿನ್ನ. ನೋಡ್ತಾ ಇರೋ. ಏನೇ ಏನು ಮಾತಾಡ ಮಾತಾಡೇ. ಏನೇ ನಿನ್ನ ಹತ್ರ ನಾನು ಮಾತಾಡೋದು? ಕೂತ್ಕ ಅಲ್ಲೇ. ನೀನೇ ದೊಡ್ಡ ಸಾಚ ಅಂತ ನಮ್ಕಿಲ್ಲಿ ಹೇಳಕ್ ಬರಬೇಡ. ನನ್ನ ಹತ್ರ ಮಾತಾಡ್ತೀಯ ಈ ಸರೋಜಿ ಹತ್ರ? ಹೌದು ಸರೋಜಕ್ಕ, ಬಿಡ್ತಿಲ್ಲ ನಮ್ಮಮ್ಮನ, ಬಿಡ್ತಿಲ್ಲ. ಮಾನವಾಗ ನಮ್ಮಮ್ಮನ ಬಿಟ್ರೆ ಸರಿ, ಇಲ್ಲ ಅಂತಂದ್ರೆ ನೋಡ್ತಾ ಇರುವ.
ಅಯ್ಯೋ ಮೇರಮ್ಮ, ತಿತ್ತಾದವ್ರೆ, ಎಲ್ಲರೂ ತಿತ್ತಾದವ್ರೆ. ಬಿರಿನ ಬಾ, ಬಿರಿನ ಬಾ. ಹ್ಮ್ ಅದ್ದಿ ತುಗ್ಲಿ ಕಬ್ಬುತ್ತಾಳೆ. ಬಿರಿನ ಬಾ, ಬಿರಿನ ಬಾ. ಮೇರಮ್ಮ, ಬಕತ್ತಾರ ಬಕತ್ತಾರ.
ಏನದು?
ಬಿರಿನ ಬಾ, ಬಿರಿನ ಬಾ, ತಿತ್ತಾದವ್ರು ತಿತ್ತಾದವ್ರು ಇವ್ರೆ.
ಏ ಯಾಕಮ್ಮ? ಏ ಸರೋಜಮ್ಮ ಬಿಡು, ಏ ಬಿಡಮ್ಮ, ಏ ಪ್ರೇಮ, ಏ ರಾಧಮ್ಮ ಬಿಡಮ್ಮ. ಮೇಡಮ್ಮ, ನಮ್ಮ ಪಾಡ್ಕ ನಾವಿದ್ರೆ ಇವಳೇ ಬಂದು ನಮ್ಮನ್ನು ಹೊಡೆದಿದ್ವು. ಅಲ್ಲ, ಅಲ್ಲಿ ಸೆಲ್ಲಲ್ಲಿ ಹಾಕಿದ ತಾನೆ ಇಬ್ರು ಒಂದೇ ಹತ್ರ ಬೇಡ ಅಂತ ನೀವ್ಯಾಕೆ ಇಲ್ಲಿಗೆ ಬಂದಿದ್ವಾ? ಥೂ, ಅಲ್ಲೆಲ್ಲ ಕೆಟ್ಟು ವಾಸನೆ ಇರಕ್ಕೆ ಆಗ್ತಾ ಇಲ್ಲ. ಬಾತ್ರೂಮ್ ಪಕ್ಕದಲ್ಲಿ ತಕೊಂಡಾಗ ಹಾಕಿದ್ದೀರಾ. ನಾವ್ ಅಲ್ಲಿರಲ್ಲ, ಇವಳನ್ನ ಬೇಕಾದ್ರೆ ಕರ್ಕೊಂಡಾಗ ಅಲ್ಲಿ ಹಾಕ್ರಿ, ನಾವು ಮಾತ್ರ ಅಲ್ಲಿರಲ್ಲ ಅಷ್ಟೇ. ಏ ಬನ್ರಮ್ಮ ಈ ಕಡೆ, ಬನ್ರಮ್ಮ ಈ ಕಡೆ. ಮೇಡಮ್ಮ, ನನ್ನ ಪಾಡಕ್ ನಾನು ಇದ್ನೆ, ಇವಳೇ ಬಂದು ಫಸ್ಟ್ ನನ್ನನ್ನು ಹೊಡೆದಿದ್ವು. ಸೈಲೆಂಟ್ ಆಗಿರ್ಬೇಕು, ಜಗಳ ಏನಾದ್ರು ಮಾಡಿದ್ರೆ ಬೀಳ್ತಾವೆ ಏಟುಗಳು ನಿಮ್ಗೆ.
ಯಾಕಮ್ಮ ಸರೋಜಮ್ಮ? ಅಲ್ಲ ಮೇಡಮ್, ನನ್ನ ಹಳಿನೂ ಹತ್ರ ದುಡ್ಡು ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟು ಅವನ್ನ ಸಾಯಂಗ್ ಒಡ್ ಕಳ್ಸೋರಲ್ಲ ಈ ಚಿತ್ರಂಗಿಗಳು, ಇವ್ರಿಗೇನು ಹೇಳ್ಬೇಕು ಮೇಡಮ್ಮ? ಇವ್ರು ನನ್ನ ಜೊತೆಗಿರೋದು ಬೇಡ, ತಗೊಂಡಾಗ ಹಾಸಲ್ಗೆ ಹಾಕ್ರಿ. ನಾವು ಮಾತ್ರ ಅಲ್ಲಿಗೆ ಹೋಗಲ್ಲ. ಗಲೀಜ್ ಅಂದ್ರೆ ಗಲೀಜು, ನಾವಿಲ್ಲೇ ಇರ್ತೀರಿ. ಇವಳನ್ನೇ ಕರ್ಕೊಂಡು ಹೋಗ್ಬೇಕಾರೆ ಅಲ್ಲ ಹಾಕ್ರಿ. ನೋಡೋ, ಬಾಯಿ ಮುಚ್ಕೊಂಡು ಮೂರು ಜನನೂ ಇದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡ್ತಾ ಇರು ಏನ್ ಮಾಡ್ತೀನಿ ಅಂತ. ಸುಮ್ಮನೆ ಇರ್ಬೇಕು.
ಮುಂದುವರಿಯುವುದು.